ಉಗ್ರರಿಗೆಲ್ಲ ಉಗ್ರ ನರಸಿಂಹನ ಸಂದೇಶ ಏನು ಎಂಬುದನ್ನು ನೋಡೋಣ. ನಮಸ್ಕಾರ, ನಾನು Arun Krishna. ಎಲ್ಲರಿಗೂ ನರಸಿಂಹ ಜಯಂತಿಯ ಶುಭಾಶಯಗಳು. ನಿಮಗೆಲ್ಲ ಕತೆ ಗೊತ್ತೇ ಇದೆ. ಅದೇನು ಅಂತ ಹೇಳಿದ್ರೆ, ಹಿರಣ್ಯಕಶಿಪುವಿನನ್ನ ತನ್ನ ತೊಡೆಯ ಮೇಲೆ ಮಲಗಿಸ್ಕೊಂಡು ಅವನ ಕರುಳ ಬಳ್ಳಿಯನ್ನ ಮಾಲೆ ಹಾಗೆ ಹಾಕುವಂತಾನೆ ನರಸಿಂಹ. ಇದರ ಕಥೆಯ ಹಿಂದಿರುವಂತಹ ಸಂದೇಶ ಏನು ಅಂತ ಹೇಳಿದ್ರೆ, ಅಮಾಯಕರ ಮೇಲೆ ಯಾರಾದರೂ ದಾಳಿಯನ್ನ ಮಾಡಿದ್ರೆ, ಅವ್ರಿಗೆ ಹಿಂಸೆ ಕೊಟ್ಟರೆ ಅವರನ್ನು ಬಿಡಬಾರ್ದು, ಉಗ್ರತೆಯನ್ನು ತೋರಿಸ್ಬೇಕು ಅವರಿಗೆ ಎನ್ನುವಂತಹ ಸಂದೇಶ ನರಸಿಂಹದೇವರು ಕೊಡ್ತಾನೆ. ಯಾಕಂದರೆ ಅಮಾಯಕನಾದಂತಹ ಪ್ರಹ್ಲಾದನಿಗೆ ಕೊಟ್ಟಂತಹ ಹಿಂಸೆ, ಆನೆ ಕೈಯಲ್ಲೇ ತುಳಿಸೋದಾಗಿರ್ಬೋದು, ಹಾವಿನ ಕೈಯಲ್ಲೇ ಕಚ್ಚೋದಾಗಿರ್ಬೋದು, ಪ್ರಪಾತದಿಂದ ನೂಕೋದಾಗಿರ್ಬೋದು, ಇಷ್ಟೆಲ್ಲ ಹಿಂಸೆ ಕೊಟ್ಟಂತಹ ಹಿರಣ್ಯಕಶಿಪುವಿಗೆ ತಕ್ಕ ಶಾಸ್ತಿ ಹಾಕಬೇಕು ಅಂತ ಹೇಳಿ ಅಷ್ಟು ಕ್ರೂರತೆಯನ್ನು ಮೆರಿತಾನೆ. ಮುಂದೆ ಅಮಾಯಕರ ಮೇಲೆ ಯಾರು ಹಿಂಸೆಯನ್ನು ಕೊಡಬಾರ್ದು, ದೌರ್ಜನ್ಯ ಕೊಡಬಾರ್ದು ಎಂಬುದಾಗಿ ತೋರಿಸ್ಲಿಕ್ಕೆ ನರಸಿಂಹದೇವರು ಈ ಥರ ಮಾಡುವಂಥದ್ದು, ಇಷ್ಟು ಉಗ್ರತನವನ್ನು ತೋರಿಸುವಂಥದ್ದು. ಅಷ್ಟಲ್ಲದೆ ಮಹಾಭಾರತದಲ್ಲೂ ಇದರ ಉಲ್ಲೇಖ ಇದೆ. ಅದೇನು ಅಂತ ಹೇಳಿದ್ರೆ, ಭೀಮ ದುಶ್ಯಾಸನನನ್ನ ಎದೆಯನ್ನು ಬಗೆದು ಬೊಗಸೆಯಲ್ಲಿ ರಕ್ತವನ್ನು ತಂದು ಸಭೆಯಲ್ಲಿ ಹೇಳ್ತಾನೆ, ಅವತ್ತು ದ್ರೌಪದಿಗೆ ಮಾನಭಂಗ ಆಗಬೇಕಾದ್ರೆ ನೀವೆಲ್ಲ ನಿಂತಿದ್ರಲ್ಲ ನೋಡಿ, ಅವನ ರಕ್ತವನ್ನು ಕುಡಿತಾ ಇದೀನಿ ಅಂತ ತೋರಿಸ್ತಾನೆ. ಯಾಕಂದರೆ ಎದುರಾಳಿಗಳಿಗೆ ಭಯವನ್ನು ಉಂಟಿಸ್ಲಿಕ್ಕೆ ಅಲ್ಲಿದ್ದಂತಹ ಕರ್ಣ ಕೂಡ ಮೂರ್ಛಿತನಾಗಿ ಬೀಳ್ತಾನೆ. ಇದು ಯುದ್ಧದ ತಂತ್ರ ಆಗಿದೆ, ಎದುರಾಳಿಗಳಿಗೆ ಭಯವನ್ನು ಉಂಟು ಮಾಡುವುದು. ಅಷ್ಟಲ್ಲದೆ ಕೊನೆಯಲ್ಲಿ ನರಸಿಂಹದೇವರು ಬ್ರಹ್ಮದೇವರಿಗೆ ಹೇಳ್ತಾರೆ. ಅದೇನು ಅಂತ ಹೇಳಿದ್ರೆ, ನೋಡಪ್ಪ ಬ್ರಹ್ಮ, ನೆಕ್ಸ್ಟು ವರವನ್ನು ಕೊಡಬೇಕಾದ್ರೆ ಯೋಚನೆ ಮಾಡಿಕೊಡು, ಯಾಕಂದರೆ ನನಗೆ ಪೀಕ್ಲಾಟ ಫಜೀತಿಯ ಆಗುತ್ತೆ. ಯಾಕಂದರೆ ಹಾವಿಗೆ ಹಾಲನ್ನು ಹಾಕಿದ್ರೆ ಅದು ಕಚ್ಚದೆ ಬಿಡಲ್ಲ. ನಮ್ಮ ಎದುರಾಳಿಗಳು ಏನಿದ್ದಾರೆ ಪಾಕಿಸ್ತಾನದವರು, ಅವತ್ತು ಯಾವತ್ತಿದ್ರೂ ಅವ್ರು ಬದಲಾಗಲ್ಲ, ಹಾವಿನ ಹಾಗೆ ಅವ್ರು ಕಚ್ಚದೆ ಬಿಡಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯುದ್ಧವನ್ನು ಮಾಡೋದ್ರಿಂದ ನಮಗೆ ಶ್ರೇಯಸ್ಸು. ಎದುರಾಳಿಗಳು ನಮ್ಮನ್ನು ಮುಟ್ಲಿಕ್ಕೆ ಯೋಚನೆ ಮಾಡಬೇಕು. ನಾವು ಎಷ್ಟು ಉಗ್ರತನವನ್ನು ತೋರಿಸ್ತೀವಿ ಅವ್ರಿಗೆ ಭಯವನ್ನು ಉಂಟು ಮಾಡುತ್ತೆ. ಹಾಗಾಗಿ ಉಗ್ರತನವನ್ನು ತೋರಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಕದನ ವಿರಾಮದಲ್ಲಿ ಶಾಂತಿಯ ಮಾತುಕತೆ ವ್ಯರ್ಥ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಷ್ಟು ಉಗ್ರರಾಗಿ ಉಗ್ರ ನರಸಿಂಹನಂತೆ ಹೋರಾಟ ಮಾಡಿದ್ರೆ ಆ ದೇವರು ನಮಗೆ ಎಂದೆಂದೂ ಯಶಸ್ಸನ್ನು ತಂದು ಕೊಡ್ತಾನೆ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಉಗ್ರರಿಗೆಲ್ಲ ಉಗ್ರ ನರಸಿಂಹನ ಸಂದೇಶ ಏನು ಎಂಬುದನ್ನು ನೋಡೋಣ. ನಮಸ್ಕಾರ, ನಾನು Arun Krishna. ಎಲ್ಲರಿಗೂ ನರಸಿಂಹ ಜಯಂತಿಯ ಶುಭಾಶಯಗಳು. ನಿಮಗೆಲ್ಲ ಕತೆ ಗೊತ್ತೇ ಇದೆ. ಅದೇನು ಅಂತ ಹೇಳಿದ್ರೆ, ಹಿರಣ್ಯಕಶಿಪುವಿನನ್ನ ತನ್ನ ತೊಡೆಯ ಮೇಲೆ ಮಲಗಿಸ್ಕೊಂಡು ಅವನ ಕರುಳ ಬಳ್ಳಿಯನ್ನ ಮಾಲೆ ಹಾಗೆ ಹಾಕುವಂತಾನೆ ನರಸಿಂಹ. ಇದರ ಕಥೆಯ ಹಿಂದಿರುವಂತಹ ಸಂದೇಶ ಏನು ಅಂತ ಹೇಳಿದ್ರೆ, ಅಮಾಯಕರ ಮೇಲೆ ಯಾರಾದರೂ ದಾಳಿಯನ್ನ ಮಾಡಿದ್ರೆ, ಅವ್ರಿಗೆ ಹಿಂಸೆ ಕೊಟ್ಟರೆ ಅವರನ್ನು ಬಿಡಬಾರ್ದು, ಉಗ್ರತೆಯನ್ನು ತೋರಿಸ್ಬೇಕು ಅವರಿಗೆ ಎನ್ನುವಂತಹ ಸಂದೇಶ ನರಸಿಂಹದೇವರು ಕೊಡ್ತಾನೆ. ಯಾಕಂದರೆ ಅಮಾಯಕನಾದಂತಹ ಪ್ರಹ್ಲಾದನಿಗೆ ಕೊಟ್ಟಂತಹ ಹಿಂಸೆ, ಆನೆ ಕೈಯಲ್ಲೇ ತುಳಿಸೋದಾಗಿರ್ಬೋದು, ಹಾವಿನ ಕೈಯಲ್ಲೇ ಕಚ್ಚೋದಾಗಿರ್ಬೋದು, ಪ್ರಪಾತದಿಂದ ನೂಕೋದಾಗಿರ್ಬೋದು, ಇಷ್ಟೆಲ್ಲ ಹಿಂಸೆ ಕೊಟ್ಟಂತಹ ಹಿರಣ್ಯಕಶಿಪುವಿಗೆ ತಕ್ಕ ಶಾಸ್ತಿ ಹಾಕಬೇಕು ಅಂತ ಹೇಳಿ ಅಷ್ಟು ಕ್ರೂರತೆಯನ್ನು ಮೆರಿತಾನೆ. ಮುಂದೆ ಅಮಾಯಕರ ಮೇಲೆ ಯಾರು ಹಿಂಸೆಯನ್ನು ಕೊಡಬಾರ್ದು, ದೌರ್ಜನ್ಯ ಕೊಡಬಾರ್ದು ಎಂಬುದಾಗಿ ತೋರಿಸ್ಲಿಕ್ಕೆ ನರಸಿಂಹದೇವರು ಈ ಥರ ಮಾಡುವಂಥದ್ದು, ಇಷ್ಟು ಉಗ್ರತನವನ್ನು ತೋರಿಸುವಂಥದ್ದು. ಅಷ್ಟಲ್ಲದೆ ಮಹಾಭಾರತದಲ್ಲೂ ಇದರ ಉಲ್ಲೇಖ ಇದೆ. ಅದೇನು ಅಂತ ಹೇಳಿದ್ರೆ,